ಆಮೇಲೆ ಪವರ್ ಸ್ಟೇರಿಂಗ್ ಆಯಿಲ್ ಹಾಕ್ಸಿದ್ದು, ಅದು ಯಾಕೋ ಒಂದು ಸ್ವಲ್ಪ ಲೀಕ್ ಆಗ್ತಾ ಇದೆ. ಕರೆಕ್ಟಾಗಿ ಕ್ಯಾಪ್ ಹಾಕಿಲ್ಲ ಅಂತ ಅಂದರೆ ಕಾಟ ವೇಬಿಡ್ ಸ್ಲಿಪ್ ಎಲ್ಲ ಆಗಿದೆ. ವೇಬಿಡ್ ಸ್ಲಿಪ್ ಎಲ್ಲ ತಗೊಂಡು ಬಂದಿದ್ದೀವಿ ಇವಾಗ. ಫಾರೆಸ್ಟ್ ಏನು ಕಾಣ್ತೈತಿ, ಫಾರೆಸ್ಟಲ್ಲಿ ಪ್ರಾಣಿಗಳಿದಾವಂತೆ. ನೋಡಿ ಈ ಸರಿ ಕೈಗೆ ಸೀಲ್ ಹೊಡೆದು ಕಳ್ಸೋನಲ್ಲ ಗುರುವನು, ಅದಿಲಾಬಾದ್ ಬಾರ್ಡ್ರನು. ಬಾರ್ಡ್ರಿಗೆ ಬಂದ್ಮೇಲೆ ಇದ್ಯಾವ್ದು ನೋ ಆರನ್ ಅಂತ ಯಾವುದೋ ಒಂದು ಸೀಲ್ ಹೊಡ್ಕೊಡ್ತಾವನೆ ಇವಾಗ. ಏನಪ್ಪ
ಹೇಳ್ಬೇಕು ನೋಡಿ ಎಲ್ಲ ನೀನೇ ಸಮಾಚಾರ.
ಟು DKtruckvlogs ಮತ್ತೊಂದು ಲಾಗೆ ಎಲ್ರಿಗೂ ಸುಸ್ವಾಗತ. ನಮ್ಮ ಗಾಡಿ ಏನಪ್ಪ ಅಂತಂದರೆ ಒಂಚೂರು ಶೋರೂಮಲ್ಲಿ ಕೆಲಸ ಇತ್ತು, ಟೂ ಡೇಸಿಂದ ನಿಲ್ಲಿಸಿದ್ದು ಹಬ್ಬ ಇರೋ ಕಾರಣಕ್ಕೆ. ಇವಾಗ ಗಾಡಿ ಎಲ್ಲ ಕಂಪ್ಲೀಟಾಗಿ ರೆಡಿಯಾಗಿದೆ ಬ್ರೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ ವೀಲ್ ಅಲೈನ್ಮೆಂಟ್ ಮಾಡಿಸಿರ್ಲಿಲ್ಲ, ವೀಲ್ ಅಲೈನ್ಮೆಂಟ್ ಮಾಡ್ಸೋಣ ಅಂತ. ಇದು ನಮ್ಮ ಹಾಸನಲ್ಲಿರೋದು ಚೆನ್ನಾಂಬಿಕಾ ಅಂತ. ಇಲ್ಲಿಂದ ಇವಾಗ ವೀಲ್ ಅಲೈನ್ಮೆಂಟ್ ಮಾಡ್ಕೊಂಡು ನಮಗೆ ಆಲ್ರೆಡಿ ನೆನ್ನೆಲೆ ಲೋಡ್ ಸೆಟ್ಟಾಗಿದೆ. ಲೋಡ್ ಎಲ್ಲಿಗಪ್ಪ ಅಂತ ಅಂದರೆ ಇದಕ್ಕೆ ಗೋರಖ್ಪುರ್ಗೆ. ಇವಾಗ ಲೋಡಿಗೆ ಹೋಗ್ಬೇಕು ಡೈರಿ ಸರ್ಕಲಿಗೆ. ವೀಲ್ ಅಲೈನ್ಮೆಂಟ್ ಮಾಡಿಸ್ಕೊಂಡು ಹೋಗೋಣ ಬನ್ನಿ. ಇವರು ಅನ್ಲೋಡ್ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಇದೇ ವೇ ಬ್ರಿಡ್ಜು ಮಂಜುನಾಥ. ನಿಮಗೆ ವೇ ಬ್ರಿಡ್ಜ್ ಮಾಡಿಬಿಟ್ಟು ಗಾಡಿನ ಇಲ್ಲಿ ಸೈಡ್ಗೆ ಹಾಕಿದ್ದೀವಿ. ಅಲ್ಲಿಗೆ ಹಾಕ್ಬೇಕಂತೆ. ಆ ಗಾಡಿ ನಿಂತಿದೆಯಲ್ಲ, ದೊಡ್ಡ ಗಾಡಿ ಟೊಲಿ ನಿಂತಿದೆಯಲ್ಲ, ಅಲ್ಲಿಗೆ ಹಾಕ್ಬೇಕಂತೆ. ಅಲ್ಲಿಗೆ ಹಾಕೋಕ್ಕೆ ಗಾಡಿ ತೆಗ್ದಿಲ್ಲ ಅವರು. ಅಣ್ಣ ಆಮೇಲೆ ತೆಗಿತೀರಾ ಅಂತ ಅಂದರು. ಅದಕ್ಕೆ ಇಲ್ಲೇ ಗಾಡಿ ನಾವು ಸೈಡ್ಗೆ ಹಾಕೊಂಡಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಲೋಡಿಂಗ್ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ ಅಂತ. ಬನ್ನಿ. ಆಮೇಲೆ ಪವರ್ ಸ್ಟೇರಿಂಗ್ ಆಯಿಲ್ ಹಾಕ್ಸಿದ್ದು, ಅದು ಯಾಕೋ ಒಂದು ಸ್ವಲ್ಪ ಲೀಕ್ ಆಗ್ತಾ ಇದೆ. ಕರೆಕ್ಟಾಗಿ ಕ್ಯಾಪ್ ಹಾಕಿಲ್ದನೆ ಲೀಕ್ ಆಯ್ತೈತೆ. ಥ್ರೆಡ್ ಕರೆಕ್ಟಾಗಿ ಕೂತಾವ ನೋಡು, ಎಲ್ಲ ಕೂತಾವ ಕಣೋ. ಒಂದೊಂದು ಹಾಕ್ಬೇಕಾದ್ರೆ ಸೋರಿರೋದು ಅನ್ಸುತ್ತೆ ಅದು.
ಎಷ್ಟು ನೋಡೋದೆಲ್ಲ.
ಕೆಳಗಡಿಕುವ ಟೈಟ್ ಮಾಡು, ಬಿಗಿ ಟೈಟ್ ಮಾಡು, ಟೈಟ್ ಮಾಡು, ಟೈಟ್ ಮಾಡು, ಟೈಟ್ ಮಾಡು. ನಮ್ಮ ಗಾಡಿಯರು ಅಲ್ಟ್ರಾ ಗಾಡಿಯರು ಸುಮಾರು ಜನ ನೋಡ್ಕೊಳ್ಳಿ ಒಂದ್ಸರಿ, ಒಂದೊಂದು ಟೈಮು ಹಿಂಗೆ ಆಗ್ತಾ ಇರುತ್ತೆ, ಭಾರಿ ಹಿಂಸೆ ಆಗುತ್ತೆ. ಆ ಪವರ್ ಸ್ಟೇರಿಂಗ್ ಆಯಿಲ್ ಖಾಲಿ ಆಗಿತ್ತು, ನೂರು ಎಮ್ ಎಲ್ ಹಾಕ್ಸಿದ್ದು ನಾವು, ಎಲ್ಲ ಹಾಕ್ಸ್ಕೊಳ್ಳಿ. ನೋಡು ಟೈಟ್ ಆಯ್ತಾ? ಹಾಂ ಕ್ಯಾಬಿನ್ ಫೈನಲಿ ಗುರು ಸುಮಾರು ಟೈಮ್ ಬಂದು ಏಳು ಕಾಲು. ನಮ್ಮದು ಗಾಡಿ ಇಷ್ಟು ಐಟಮ್ ಎಲ್ಲ ಹಾಕಿದ್ರು, ನಾನು ಮಲ್ಕೊಬಿಟ್ಟಿದ್ದೆ. ಇವಾಗ ಎದ್ದು ನೋಡಿದೆ ಸುಮಾರು ಗಾಡಿ ಬಂದಿದ್ದಾವೆ. ಆಲ್ಮೋಸ್ಟ್ ಎಲ್ಲ ಲೋಡಿಂಗ್ ಸ್ಟಾರ್ಟ್ ಆಗಿ ಮುಕ್ಕಾಲು ಭಾಗ ಲೋಡ್ ಮಾಡೋರು ಅನ್ಕೊಂತೀನಿ. ಲೋಡ್ ಆಗಿದೆ ಮುಕ್ಕಾಲು ಭಾಗ. ನೋಡೋಣ ಇನ್ನೂ ಎಷ್ಟೊತ್ತಾಯ್ತು, ಇನ್ನೊಂದು ಅರ್ಧ ಗಂಟೆ ಒನ್ ಅವರಲ್ಲಿ ಪೂರ್ತಿ ಕಂಪ್ಲೀಟ್ ಆಗುತ್ತೆ.
ಅಲ್ಲಿ ಅರಕಲಗೂಡಲ್ಲಿ ಬಾಳೆ ದಿಂಡು ಹಾಕ್ತಾರೆ, ಇವರು ಬಾಳೆ ಎಲೆ ಬರುತ್ತಲ್ಲ ಅದನ್ನೇ ಪೂರ್ತಿ ಹಾಕ್ಬಿಟ್ಟವ್ರೆ. ಪರವಾಗಿಲ್ಲ, ಏನೋ ತೊಂದರೆ ಇಲ್ಲ. ನೋಡೋಣ, ಒಂದು ಅರ್ಧ ಗಂಟೆ ಲೋಡ್ ಮಾಡಲಿ, ಮಾಡಾದ್ಮೇಲೆ ಪೂರ್ತಿ ಇದು ಮಾಡ್ಕೊಳ್ಳೋಣ. ಗಡ್ಡಾರ್ಪಲ್ ಹೊಡ್ಕೊಂಡು ವೇ ಬ್ರಿಡ್ಜ್ ಮಾಡ್ಸೋಣ ಬನ್ನಿ. ಫೈನಲಿ ಗುರು ಗಾಡಿ ಎಲ್ಲ ಲೋಡ್ ಆಗಿದೆ, ಇವಾಗ ಪೂರ್ತಿ ಬರ್ತಿ ಇದಾಗಿದೆ. ಏನಪ್ಪ ಅಂತ ಅಂದರೆ ಕಾಟ ವೇ ಬ್ರಿಡ್ಜ್ ಸ್ಲಿಪ್ ಎಲ್ಲ ಆಗಿದೆ. ವೇ ಬ್ರಿಡ್ಜ್ ಸ್ಲಿಪ್ ಎಲ್ಲ ತಗೊಂಡು ಬಂದಿದ್ದೀವಿ ಇವಾಗ. ಇದು ಬಂದಿದೆ, ಐಸ್ ಬಂದಿದೆ, ಈಗ ಐಸ್ ಹಾಕ್ಬೇಕು. ಎಷ್ಟಿದೆ ಬಂಡ್ಲು ಭಯ? ಪೂರ್ತಿ ಹಾಕ್ತೀರಾ?
ಹ್ಞೂ,
ಎಷ್ಟಿದೆ ಅಂತ ಅಂದರೆ ಪೀಸು ಇಪ್ಪತ್ತ ಇಪ್ಪತ್ತೈದು ಪೀಸ್ ಐಸ್ ಇದೆ.
ಇಪ್ಪತ್ತೈದು ಐದು.
ಇದು ಪೂರ್ತಿ ಐಸ್ ಎಲ್ಲ ಹಾಕೊಂಡು ಟಾರ್ಪಲ್ ಹಾಕೊಂಡು ಹೊರಡೋಣ ಬನ್ನಿ. ಅಲ್ಲಿ ಗುರು ಇಷ್ಟು ಹೈಟಿಗೆ ಗಾಡಿ ಲೋಡ್ ಆಗಿದೆ. ಒಳಗಡೆ ಐಸ್ ನೋಡಿ ಯಾವ ಥರ ಹಾಕ್ತಾ ಇದ್ದಾರೆ ಅಂತ. ಇಪ್ಪತ್ತೈದು ಪೀಸ್ ಇದೆ ಐಸ್ ಅದು. ಎಲ್ಲ ಐಸೆಲ್ಲ ತಂದು ತಂದು ಹಾಕ್ತಾಯಿದ್ರು ಹಂಗೆ. ಗೋಣಿ ಚೀಲ ಹಂಗೆ ಬಿಡ್ತಾರೆ ಅನ್ಸುತ್ತೆ. ಭಯ ಗೋಣಿ ಚೀಲ ಹಂಗೆ ಬಿಡ್ತೀರಾ ಅದ್ರ ಮೇಲೆ? ಯಾ ಚೀಲನೇ ಇಟ್ಬಿಡೋದಾ? Okay okay. ಹಾಂ ಹಾಂ. ಅರ್ಕಲಗೂಡಲ್ಲಿ ಸಲೀಂ ಬೈ ಹಿಂಗೆ ಇಡ್ತಿರ್ಲಿಲ್ಲ, ಅದಕ್ಕೆ ಕೇಳಿದೆ. ಹ್ಞೂ ಹ್ಞೂ. ಎಲ್ಲಿ ಸಲೀಮಣ್ಣ? ಸಲೀಮಣ್ಣಂದೇ ಜಾಸ್ತಿ ಹೊಡೆದಿರೋದು. ಸುಮಾರು ಒಂದು ಎರಡು ವರ್ಷದಿಂದ ಹೊಡಿತಾ ಇದೀವಿ, ಎರಡು ಮೂರು ವರ್ಷದಿಂದ. ಹಾಂ, ಅವ್ರು ಗೋರಖ್ಪುರಲ್ಲಿ ಇದ್ರಲ್ಲ ಫಸ್ಟ್ ಸ್ಟಾರ್ಟಿಂಗು, ಅವಾಗ್ಲಿಂದ ಹೊಡಿತಿರೋದು ಅವ್ರದ್ದು. ಬೆಳಿಗ್ಗೆ ನೆನ್ನೆನೂ ಫೋನ್ ಮಾಡಿತ್ತು ಗಾಡಿ ತಗೋಬಾ ಅಂತ. ಇಲ್ಲಿ ಇಸ್ಮಾಯಿಲ್ ಅಣ್ಣ ತಪ್ಕೊಂಡಿದ್ದು ಅಂದ್ಬಿಟ್ಟು ಅಲ್ಲಿ ಹೋಗಲಿಲ್ಲ. ಹಂಗೆ ಟರ್ಪಲ್ ಹಾಕೊಂಡು ಹೊರಡೋಣ ಬನ್ನಿ. ಗುಂಡು ಮರಿ ಕಣ್ಣೆಲ್ಲ ಹಿಂಗೆ ಕಾಣ್ತಾವೆ. ಅಲ್ಲಿ ಗುರು ಬಂಕ್ ಹತ್ರ ಬಂದ್ಬಿಟ್ಟು ಡೀಸೆಲ್ ಹಾಕ್ಸೋಣ ಅಂತ ಬಂದಿದ್ದೀವಿ. ಮಾಲ್ ಈ ಸರಿ ಇದಿರೋದ್ರಿಂದ ಅದು ಅಡ್ಡ ರಾಡ್ ಪಟ್ಟಿ ಹಂಗೆ ಹಾಕಿದ್ದೀನಿ. ಮಾಮೂಲಿ ಒಂದು ಮೂರು ಕತ್ರಿ ಬರಂಗೆ ಕತ್ರಿ ಹೊಡೆದ್ಬಿಟ್ಟು ಇದು ಮಾಡಿದ್ವಿ. ನಮ್ಮ ಗ್ರಿಲ್ ಚೂರು ಇದಾಗ್ಬಿಟ್ಟೈತೆ ಗುರು. ನೀಟಾಗಿ ವೆಲ್ಡಿಂಗ್ ಕೂತ್ ಕಟ್ಟಾಗ್ತೈತೆ, ಪರವಾಗಿಲ್ಲ. ಇದು ಹೊಸ್ದಾಗಿ ಓಪನ್ ಆಗಿರೋದು ಪೆಟ್ರೋಲ್ ಪಂಪು ಹಿರಿಸವೆಯಿಂದ ಒಂದು ಇನ್ನೂ ಹಿಂದಕ್ಕೆ. ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡ್ಬೇಕು. ಗ್ಲಾಸ್ ತೊಳಿಬೇಕು, ಫುಲ್ ಗಲೀಜಾಗ್ಬಿಟ್ಟೈತೆ. ಗಾಡಿ ವಾಶ್ ಮಾಡಿಸಿಲ್ವಲ್ಲ, ಶೋರೂಮಲ್ಲಿ ನಿಲ್ಲಿಸಿದ್ದು, ಹಂಗಾಗಿ ಗಾಡಿ ವಾಶ್ ಮಾಡಿಸಿಲ್ಲ. ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಆರಾಮಾಗಿ ಇಲ್ಲಿಂದ ಬಿಡ್ಬೇಕು ನಾನ್ ಸ್ಟಾಪ್. ನ್ಯೂಸ್ ಪೇಪರಾ ಇಸ್ಕೊಳ. ಏನು ಸಿಕ್ಕಾಪಟ್ಟೆ ಕೆಮ್ಮಾಗ್ಬಿಟ್ಟೈತೆ ಗುರು, ಆ ಥರ ಹೆವಿ ಕೆಮ್ಮು. ಪರವಾಗಿಲ್ಲ, ಬಂಕೊಳೆ ಚೆನ್ನಾಗೈತೆ, ನೀಟಾಗಿ ಇಟ್ಟವ್ರೆ. ಇಪ್ಪತ್ತೈದು ದಿನ ಆಯ್ತಂತೆ ಓಪನ್ ಆಗಿ, ನೀಟಾಗಿ ಐತೆ ಒಳ್ಳೆ ಗಾಡಿ. ಮಿರರ್ ಪರ ಇದು ಗಾಡಿ ತೊಳ್ಕೊಳ ಪಳ್ಕೊಳಕ್ಕೆಲ್ಲ ಅಣ್ಣ ಆ ಥರ ತೊಳ್ಕೊಳ್ಳಿ ಅನ್ನೋದಾರೆ ಹೊಸ್ದಾಗಲ್ವ ಬಂಕು, ಪರವಾಗಿಲ್ಲ ಚೆನ್ನಾಗೈತೆ, ನೀಟಾಗಿ ಮಾಡೋರು ಲಾನ್ ಗೀನೆಲ್ಲ ಹಾಕ್ಸಿ.
ಬನ್ನಿ, ಡೀಸೆಲ್ ಗೀಸೆಲ್ ಫುಲ್ ಮಾಡಿಸ್ಕೊಂಡು ಶೇಪೆಲ್ಲ ತೊಳ್ಕೊಂಡು ಎಲ್ಲರೂ ಊಟ ಗೀಟ ಮಾಡ್ಕೊಂಡು ಹೋಗಕ್ಕೆ. ಬನ್ನಿ. ಫೈನಲಿ ಗುರು ಊಟ ಮಾಡಿರಲಿಲ್ಲ. ಸುಮಾರು ಒಂದು ಒಂದು ಗಂಟೆ ಹಂಗೆ ದಾಬಸ್ಪೇಟೆ ಹತ್ರ ಬಂದ ಒಂದು ಚಿಕನ್ ಗ್ರೇವಿ ಮತ್ತು ಇದು ಹೇಳಿದ್ದು ಪರೋಟನ. ಚೆನ್ನಾಗಿದೆ ಗುರು. ಇಲ್ಲಿ ಸುಮಾರು ಎರಡೂವರೆ ಗಂಟೆ ಓಪನ್ ಇರುತ್ತಂತೆ. ನಮ್ಮ ಡ್ರೈವರ್ಸ್ ಆಲ್ಮೋಸ್ಟ್ ಊಟ ಮಾಡ್ಬೋದು. ಸೂಪರ್ ಆಗಿದೆ ಊಟ ಮಾತ್ರ. ಫೈನಲಿ ಗುರು ಹಂಗೆ ನಿದ್ದೆ ಬರ್ತಾವೆ. ನಮ್ಮ ಹುಡುಗ ಡ್ರೈವ್ ಮಾಡ್ತಾನೆ ಇವಾಗ. ನಾನೀಗ ಸುಮಾರು ನಾಲ್ಕು ಗಂಟೆ ಐತೆ. ಪೆನ್ಕೊಂಡ ಇಲ್ಲಿಂದ ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಐತೆ, ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಐತೆ ಅನ್ಕೋತೀನಿ. ಪೆನ್ಕೊಂಡ ಅಂತೀನಿ, ಇದು ಅನಂತಪುರ ನಲ್ವತ್ತೈದು ಕಿಲೋಮೀಟ್ರ್ ಐತೆ. ಅಲ್ಲಿ ಗಂಟ ಹೋಗಿ ಇನ್ನು ಓಡಿಸ್ಕೊತಾನೆ ಅವನು. ಇವಾಗ ನಾವು ಮಲ್ಕೋಬೇಕು, ಆರಾಮಾಗಿ ಮಲ್ಕೊಳ್ಳೋಣ ಬನ್ನಿ. ಬೆಳಿಗ್ಗೆ ಸುಮಾರು ಒಂದು ಐದೂವರೆ ಆರು ಗಂಟೆಲಿ ಒಳ್ಳೆ ವೆದರ್ ಕಾಣ್ತೈತೆ. ಒಂದು ಸಾಂಗ್ ಹಾಕಿರೋದಕ್ಕೂ ಆ ವೆದರ್ಗೂ ಏನು ಸೈಕ ಕಾಣ್ತೈತೆ ನೋಡು ಗುರು. ಆದ್ರೂ ಒಳ್ಳೆ ಮಸ್ತಾಗಿ ಕಾಣ್ತೈತೆ. ಆದ್ರೆ ವ್ಯೂ ಅಷ್ಟೊಂದಿಲ್ಲ, ಹಸ್ರು ಇದ್ಬಿಟ್ಟಿದ್ರೆ ಇನ್ನೂ ಮಸ್ತಾಗಿ ಕಾಣೋದು. ಆ ಸೂರ್ಯ ಇದಕ್ಕೆ ಯಾವ ಥರ ಕಾಣ್ತಾ ಇದೆ ನೋಡಿ ಹಿಂಗೆ ರೈಟ್ ಸೈಡಲ್ಲಿ ಥರ ಖುಷಿ ಆಗುತ್ತೆ ನೋಡೋಕ್ಕೆ. ಸೂಪರ್ ಆಗಿದೆ, ಏನು ಮಾಡೋಂಗಿಲ್ಲ. ಬನ್ನಿ ಹೋಗೋಣ, ಇದೆಲ್ಲ ಇದು ಮುಗಿಸ್ಕೊಂಡು. ಫಾರೆಸ್ಟ್ ಏನು ಕಾಣ್ತೈತಿ, ಫಾರೆಸ್ಟಲ್ಲಿ ಪ್ರಾಣಿಗಳಿದಾವಂತೆ. ಪ್ರಾಣಿಗಳಿರೋದಕ್ಕೆ ಈ ರೋಡಲ್ಲಿ ನಿಜಾಮಾಬಾದಲ್ಲಿ ವೆಹಿಕಲ್ ಡೌನಲ್ಲಿ ನಿಧಾನಕ್ಕೆ ಬನ್ನಿ ಅಂತ ಹಾಕಿದ್ದಾರೆ. ಮತ್ತು ಇನ್ನೊಂದು ಏನಪ್ಪಾ ಅಂತ ಅಂದ್ರೆ ಪ್ರಾಣಿಗಳ ಸಿಂಬಲ್ ಪೈಂಟ್ ಎಲ್ಲ ಬಿಡಿಸ್ಬಿಟ್ಟಿದ್ದಾನೆ. ಈ ಕಡೆ ಎಲ್ಲ ಅಳಿಸೋಗಿದೆ, ಹಿಂದಗಡೆ ಚೆನ್ನಾಗಿ ಕಾಣಿಸುತ್ತೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಇತ್ಲಾಗೆ ರೈತರೆಲ್ಲ ಜಮೀನ್ ಬೆಳ್ಕೊಂಡವ್ರೆ ನೋಡಿ. ಈ ಬೇಸಿಗೆ ಟೈಮಲ್ಲೂ ಈ ಕಡೆ ಎಲ್ಲ ಯಾವ ತರ ಇದೆ ಅಂತ ವೆದರ್. ಮತ್ತೆ ಭತ್ತ ಎಷ್ಟ್ ಚೆನ್ನಾಗಿ ಹಾಕಿದಾರೆ ನೋಡಿ. ನಮ್ ಕಡೆ ಇನ್ನು ಈ ಟೈಮಲ್ಲಿ ಎಲ್ಲ ಪೂರ್ತಿ ಬೇಸಿಗೆಗಾಲ, ಈ ಕಡೆ ಎಲ್ಲ ಈಗ ಗ್ರೀನ್ ಕಲರ್ ಆಗ್ಬಿಟ್ಟಿದೆ, ಫುಲ್ ಹಸಿರು ಬಂದಿದೆ. ಆಲ್ಮೋಸ್ಟ್ ಒಂದೊಂದ ನೀರ್ ಇರಲ್ಲ, ಒಂದೊಂದ ನೀರ್ ಇರುತ್ತೆ ನೋಡಿ. ಅಲ್ಲಿ ಕೆರೆಯಲ್ಲಿ ಯಾವ್ದೋ ನೀರ್ ಸಂಗ್ರಹಣೆ ಆಗಿದೆ, ಅಲ್ಲೇ ಹಂಗೆ ಇದೆ ನೀರು. ಅದರಿಂದಲೇ ಸುಮಾರು ಬೆಳೆ ಬೆಳ್ಕೊಂತ ಇದಾರೆ ಮೋಟ್ರ್ ಇಟ್ಕೊಂಡು. ಈ ಕಡೆನೂ ಅಷ್ಟೇ. ಈಗ ಅದು ಪ್ರಾಣಿಗಳದ್ದು ಸಿಂಬಲ್ ಅಷ್ಟು ಚೆನ್ನಾಗಿ ಹಾಕಿದ್ದಾರೆ ಗೊತ್ತಾ, ಬರೀ ಹುಲಿ ಸಿಂಹದ್ದು ರೋಡಲ್ಲಿ. ಅದನ್ನ ನಿಮ್ಗೆ ಒಂಚೂರು ಅಪ್ಡೇಟ್ ಮಾಡ್ಬೇಕಿತ್ತು, ನಾನು ಮಿಸ್ ಮಾಡ್ಕೊಂಡೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಆದಷ್ಟು ಟ್ರೈ ಮಾಡಿ ಅದನ್ನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ಕಡೆಯಿಂದ ಬರ್ಬೇಕಾದ್ರೆ ತಿಳಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ. ಇವಾಗ ಹೋಗೋಣ. ಇನ್ನೊಂದು ಒಂದ್ ಜಾಗದಲ್ಲಿ ಎಷ್ಟು ಬಂಡೆ ಇದೆ ಅಂತ ಲೆಕ್ಕನೇ ಇಲ್ಲ, ಬರೀ ಪೀಸ್ ಪೀಸ್ ಬಂಡೆನೇ ಎಷ್ಟಿದೆ ನೋಡಿ. ಇಲ್ಲಿ ಇದು ಮನೆಗಳು ಇಲ್ಲೇ ಇರೋದು ಪೂರ್ತಿಯ. ಬಿದ್ರೆ ಫುಲ್ ಬಂಡೆ ಎಲ್ಲ ಇದ್ ಬಂದ್ಬಿಡುತ್ತೆ. ಏನ್ ಭಯಂಕರ ಬಂಡೆ ಇದೆ, ಸಿಕ್ಕಾಪಟ್ಟೆ ಹೆವಿ ಬಂಡೆ ಇದೆ ಇಲ್ಲಿ. ಇದೊಂದು ರೌಂಡ್ ಸರೌಂಡಿಂಗು. ಮತ್ತೆ ಈ ಕಡೆನೂ ಅಷ್ಟೇನಿಲ್ಲ, ಮತ್ತೆ ಮುಂದೆ ಈ ಕಡೆ ರೈಟ್ ಸೈಡಿಗಿದೆ. ಏನ್ ಸಿಕ್ಕಾಪಟ್ಟೆ ಬಂಡೆ ಅಂತ ಇವರು. ನಾವು ಆಲ್ಮೋಸ್ಟ್ ನಮ್ಮ ಹಂಪಿಲಿ ನೋಡಿದ ಲೆಕ್ಕಾಚಾರಕ್ಕಿಂತ ಜಾಸ್ತಿನೇ ಇದೆ ಇಲ್ಲಿ ನಮ್ಮ ಹಂಪಿಲಿ. ಮತ್ತೆ ಇನ್ನೊಂದು ನಾನು ತುಮಕೂರು ಸೈಡಲ್ಲಿ ಎಲ್ಲೋ ಒಂದು ನೋಡಿದ್ದೆ, ಗ್ಯಾಪ್ನ ಮರ್ತೋಗ್ಬಿಟ್ಟೈತೆ. ನಮ್ಮ ಮಧುಗಿರಿ ಸೈಡಲ್ಲಿ ದಿಟ ಮಧುಗಿರಿ ಮಡಕಶಿರ ರೋಡಲ್ಲಿ ಬರ್ಬೇಕಾದ್ರೆ ನೋಡ್ತೀವಲ್ಲ ಹಂಗೆ ಇಲ್ಲಿ ಹೆವಿ ಬಂಡೆ ಇದೆ. ಇದು ಬರೀ ಬ್ಲಾಕ್ ಕಲರ್ ನೋಡ್ಬೋದು.
ಎಷ್ಟಿದೆ ಅಂತ. ನಾನು ಸುಮಾರು ದಿನ ಅಬ್ಸರ್ವ್ ಮಾಡಿದ್ದೀನಿ ಇದ್ರ ಬಗ್ಗೆ, ಏನಕ್ಕೆ ಹಿಂಗೆ ಮೈನ್ಸ್ ಮಾಡಕ್ ಬಿಟ್ಟಿಲ್ಲ ಅನ್ಸುತ್ತೆ. ಹಂಗಾಗಿ ಇಲ್ಲಿ ಸುಮಾರು ಕಲ್ಲು ಉಳ್ಕೊಬಿಟ್ಟೈತೆ. ಮೈನ್ಸ್ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಕಟ್ ಮಾಡಿದ್ದಾರೆ ಪೈಪ್ ಲೈನ್ ಮಾಡಕ್ಕೆ ಎಲ್ಲಾನ. ಅಂದ್ರೂ ಕೂಡ ಇಲ್ಲಿ ಮೈನ್ಸಿಂಗ್ ಮಾಡಕ್ ಬಿಟ್ಟಿಲ್ಲ. ಮೈನ್ಸ್ ಮಾಡಕ್ಕೆ ಏನಪ್ಪಾ ಅಂದ್ರೆ ಕ್ರಷರ್ಗಳು ಮಾಡಕ್ ಬಿಟ್ಟಿಲ್ಲ. ಹಂಗಾಗಿ ಬಂಡೆ ಎಲ್ಲ ಇದೆ. ಈಗ ಅಕಸ್ಮಾತ್ ಆಗಿ ಇದೇನಾರ ಬಂಡೆ ನಮ್ ಕಡೆ ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಏನೋ ಲೆಕ್ಕಾಚಾರ ಮಾಡಾಕ್ ಬಿಟ್ಟವ್ರು. ಮಾಡದ್ ಏನಾರ ಮಾಡಿದ್ರೆ ಉರಿ ಸೆಲ್ಸ್ ಹಾಕಿರೋದು, ಜಾಗನೇ ಫ್ರೀ ಮಾಡಾಕಿಲ್ಲ. ಏನು ಸಿಕ್ಕಾಪಟ್ಟೆ ಹೆವಿ ಬಂಡೆ ಮಾತ್ರ ನೋಡಿ. ರೈಟ್ ಸೈಡ್ ಲೆಫ್ಟ್ ಸೈಡ್ ಎರಡು ಕಡೆನು. ಇನ್ನು ಆ ಕಡೆ ಎಲ್ಲ ಮಾಮೂಲಿ, ಆ ಕಡೆ ಒಂದು ದೇವಸ್ಥಾನ ಇದೆ. ಏನ್ ಮಾಡ್ತಾರೋ ಬನ್ನಿ ಹೋಗೋಣ ಆರಾಮಾಗಿ. ಗಾಡಿ ನಿಧಾನಕ್ಕೆ ಹೋಗಲಿ, ಮೈಲೇಜ್ ಬರಲಿ ಅಂತ ಹೋಗ್ತಾ ಇದೀವಿ. ಮೈಲೇಜ್ ಐದು ಬದ ಐತೆ ಅಷ್ಟೇ, ಏನು ಮಾಡಂಗಿಲ್ಲ. ಆದಷ್ಟು ಬಂದ್ರಷ್ಟೇ ಬರಲಿ, ಒಂದು ಮೀಡಿಯಮ್ ಆಗಿ ಹೋಗೋಣ. ಒಂದು ಎಪ್ಪತ್ತರಲ್ಲಿ, ಒಂದು ಎಪ್ಪತ್ತು ಎಂಬತ್ತರಲ್ಲಿ ಅದೇ ಹೋಗ್ತೈತೆ ಡೌನಲ್ಲಿ. ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ ಡೌನಲ್ಲಿ. ಲೆವೆಲ್ ರೋಡ್ ಬಂದಾಗ ಒಂದು ಅರವತ್ತು ಎಪ್ಪತ್ತಕ್ಕೆ ಇದು ಮಾಡ್ಬಿಟ್ಟು ಲಾಕ್ ಮಾಡಿ ಬಿಟ್ಬಿಟ್ಟಿದ್ವಿ. ನಿಮ್ಗೆ ತೋರಿಸಿದ್ನಲ್ಲ ಓವರ್ ಸೆನ್ಸರ್ದು ಸೆನ್ಸರ್ ಲಾಕ್ ಮಾಡ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ ನೋಡಿ. ಎಕ್ಸಿಲೇಟರ್ ಪೆಟ್ಲ್ ಮೇಲೆ ಸಮೇತ ಕಾಲಿಟ್ಟಿಲ್ಲ, ಆರಾಮಾಗಿ ಫ್ರೀಯಾಗಿ ಕೂತಿದ್ದೀನಿ. ಅದ್ರ ಪಾಡಿಗೆ ಅದು ಹೋಗ್ತಾ ಐತೆ. ಗ್ರೀನ್ ಲೈಟ್ ಆನ್ ಆಯ್ತಲ್ಲ, ಅದೇ ಆಟೋಮೆಟಿಕ್. ನೋಡಿ ನೋಡಿ ಹೋಗಲ್ಲ ಆರಾಮಾಗಿ. ನಿರ್ಮಲ್ ಹತ್ರ ಬಂದು ಒಂದು ಮಾನ್ಸ್ಟರ್ ಜ್ಯೂಸ್ ತಗೊಂಡು, ಬಿಸಿಲು ಹೆವಿ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ. ಏನು ಒಳಗಡೆನೆ ಕುತ್ಕೊಳಕ್ ಆಗ್ತಿಲ್ಲ, ಅಷ್ಟು ಬಿಸಿಲು ಹೊಡಿತೈತೆ. ಗಾಳಿ ಏನಂತ ಏನು ಗಾಳಿ ಬೀಸ್ತಾ ಇಲ್ಲ, ಇಷ್ಟೊಂದು ಹಸ್ರು ಕಾಣ್ತೈತೆ ಅಂದ್ರು ಗಾಳಿ ಬೀಸ್ತಾ ಇಲ್ಲ. ಜ್ಯೂಸ್ ಎನರ್ಜಿಗಿರ್ಲಿ ಅಂದ್ಬಿಟ್ಟು ಜ್ಯೂಸ್ ಕುಡ್ಕೊಂಡು ಆರಾಮಾಗಿ ಹೋಗೋಣ ಚಿಲ್ಲಾಗೆ. ನಮ್ಮ ಹುಡುಗ ಮಲಗಿದಾನೆ, ಬನ್ನಿ. ನೋಡಿ ಈ ಸರಿ ಕೈಗೆ ಸೀಲ್ ಹೊಡೆದು ಕಳ್ಸೋನಲ್ಲ ಗುರುವನು, ಅದಿಲಾಬಾದ್ ಬಾರ್ಡ್ರನು. ಹಾ ಏನ್ ನನ್ ಮಕ್ಕಳ್ರಪ್ಪ ಆತಾಗಿ ಕೈಗೆ ಸೀಲ್ ಹೊಡೆದ್ಬಿಟ್ಟವನು. ಏನು ಮಾಡಂಗಿಲ್ಲ, ಹೋಗಪ್ಪ ಇನ್ನೇನ್ ಮಾಡ್ತೀರಾ, ಚೀಟಿ ಇತ್ತಿರದಾನ. ಅಲ್ಲಿ ಗುರು ಮಹಾರಾಷ್ಟ್ರ ಬಾರ್ಡ್ರ್ ಹತ್ರ ಹತ್ರ ಬಂದೆ. ವೆಹಿಕಲ್ ಏನಿಲ್ಲ ಇವತ್ತು, ಫುಲ್ ಕಮ್ಮಿ ಇದೆ, ಫುಲ್ ಫ್ರೀ ಇದೆ. ಇದು ಹೊಸ ಕಡೆ ಇವೇನು ಇವರೇನು ಇದು ಮಾಡಂಗಿಲ್ಲ, ಹೋಗ್ಬೇಕು, ಕಾಟ ಮಾಡಿಸ್ಕೋಬೇಕು, ಹೋಗ್ತಾ ಇರ್ಬೇಕು ಅಷ್ಟೇ ಅವ್ರದ್ದು. ನಮ್ಮದು ಅಂದರೆ ಐಟಮಿಗೆ ದುಡ್ಡು ಕೊಟ್ಬಿಟ್ಟು ಹೊರಗಡೆ ಬರಬೇಕು. ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಫುಲ್ಲು ಫ್ರೀ ಐತೆ ಇವತ್ತು. ಬನ್ನಿ ಬಾರ್ಡ್ರ್ ಗಿಡ್ರು ಪಾಸ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಬಾರ್ಡ್ರಿಗೆ ಬಂದ್ಮೇಲೆ ಇದ್ಯಾವ್ದು ನೋ ಹಾರನ್ ಅಂತ ಯಾವುದೋ ಒಂದು ಸೀಲ್ ಹೊಡ್ಕೊಡ್ತಾವ್ನೆ ಇವಾಗ. ಏನಪ್ಪ ಅನ್ನೋದು ಗೊತ್ತಿಲ್ಲ. ಈಗ ಯಾವುದೋ ಹೊಸ್ದಾಗಿ ಹೊಡಿತಾವ್ರಪ್ಪ ಈಗ ಸೀಲ. ಒಂದೊಂದು ಟೈಮ್ ಒಂದೊಂದು ಟೈಮ್ ಸೀಲ್ ಹೊಡಿತಾರೆ ಇವರು. ಕತೆ ಎಲ್ಲ ಜೀವನ ಇವರು ಮಹಾರಾಷ್ಟ್ರ ಬಾರ್ಡ್ರ್ ಅವ್ರದ್ದು ಇಲ್ಲಿ. ಏನು ಮಾಡಂಗಿಲ್ಲ, ಬನ್ನಿ ಹೋಗೋಣ. ನಮಗೆಲ್ಲ ಇದ್ದಿದೆ ಇವೆಲ್ಲ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಡ್ರೈವರ್ಗಳ ಜೀವನ ಬಾರ್ಡ್ರಲ್ಲೆಲ್ಲ ಯಾವ ಥರ ಇರುತ್ತೆ ನೋಡಿ. ಸುಮಾರು ಜನ ಪಾಪ ಸಿಗಾಕೊಂಡಾರ, ಹತ್ತು ಕೆ ಜಿ ಇಪ್ಪತ್ತು ಕೆ ಜಿಗೆಲ್ಲ ಹಿಡಿದು ಡಬ್ಬ ಗಾಡಿಯವ್ರನ್ನ ಕಟ್ಟಾಕಿರ. ಡಬ್ಬ ಗಾಡಿ ಅಂತ ಅಂದರೆ ಕಂಟೈನರ್ ಗಾಡಿ ಅಂತ ಈ ಕಡೆ ಅರ್ಥ.
ಡಬ್ಬ ಗಾಡಿ ಡಬ್ಬ ಗಾಡಿ ಅಂತಾರೆ, ನಮ್ಮ ಗಾಡಿನೇ ನಮ್ಮ ಡಬ್ಬ ಗಾಡಿ ಅಲ್ಲ ಅಂತಾರೆ. ಓಪನ್ ಗಾಡಿ ಅಂದಮೇಲೆ ಸೈಲ್ ಹಾಕಿ ಕೊಡ್ತಾರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಇಸ್ಕೊಂಡು. ಏನೂ ಮಾಡಂಗಿಲ್ಲ. ಹಣೆ ಬರಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲವರು ಯಾರು, ಗೊತ್ತಾ ಇರ್ಬೇಕು ಸುಮ್ಮನೆ. ಬನ್ನಿ ಫೈನಲಿ ಗುರು ಬಂಕ್ ಹತ್ರ ಬಂದಿದ್ದೀವಿ ಇವಾಗ ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು. ಗಾಡಿ ಏನು ಐಟಮ್ ಏನು ಹಿಂದೆ ಬಂದಿಲ್ಲ, ಫುಲ್ ಐಸ್ ನೀರೆಲ್ಲ ಇಳಿತೈತೆ ಸಿಕ್ಕಾಪಟ್ಟೆ. ಇವಾಗ ಇಲ್ಲಿಂದ ಡೀಸೆಲ್ ಹಾಕಿಸ್ಕೊಂಡು ನಾನ್ ಸ್ಟಾಪ್ ಹೊರಡಬೇಕು. ಹ್ಞೂ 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 ನಮ್ಮ ಗಾಡಿ ಟೈರ್ ಡಿಸ್ಕ್ ಅದು ಏನೋ ಯೋಚನೆ ಮಾಡ್ತಿದ್ದೆ, ಡಿಸ್ಕ್ ಹೀಟ್ ಆತಾವ ಅಂತ. ಸ್ವಲ್ಪ ಲೈಟಾಗಿ ಹೀಟ್ ಆಯ್ತಾವೆ, ಜಾಸ್ತಿ ಏನು ಹೀಟ್ ಆಗ್ತಾ ಇಲ್ಲ, ಫಸ್ಟ್ ಹೀಟ್ ಆದಂಗೆ. ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿಸಿದ್ಮೇಲೆ ಏನು ಲೈಟಾಗಿ ಹೀಟ್ ಆಯ್ತವೆ, ಅಷ್ಟೊಂದು ಹೀಟ್ ಆಗ್ತಿಲ್ಲ ಬಿ ಬಿಸಿಲಿಗೆ. ಒಂಚೂರು ನೈಟ್ ಚೆಕ್ ಮಾಡೋಣ, ಈಗ ನೈಟ್ ಹೋಗಿ ಗಾಡಿ ಓಡಿಸಿದ್ರೆ ಗೊತ್ತಾಗುತ್ತೆ ಪೂರ್ತಿ ಏನೈತೆ ಅಂತ. ಬನ್ನಿ, ಈ ಹಳಸಿನ್ಕಾಯಿ ಒಳಗೆ ಐಸ್ ಹಾಕಿದ್ರೆ ಹಿಂಗೆ ಆಗೋದು. ಹಾಂ ಬಾಯ್ ಬಂದೆ ಅವ್ರಿಗೂ ಆರು. ಹಾಂ ಡಾಲೋ ಡಾಲೋ ಫುಲ್ ಟ್ಯಾಂಕ್ ಡಾಲೋ.
उसमें डीजल कितना आ रहा है वो बताओ।
ರೈಟ್ ಬಂದ್ಬಿಟ್ಟು ತೊಂಬತ್ತೊಂದು ರೂಪಾಯಿ ಎಪ್ಪತ್ತೊಂಬತ್ತು ಪೈಸಾ. ಟೀಕೆ ಡಾಲು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಓಡ.
ಹೇಳ್ಬೇಕು ನೋಡಿ, ಎಲ್ಲ ನೀನೇ ಸಮಾಚಾರ.
ನಾವು ಏನು ಹೇಳಮ್ಮ ಹೇಳಿ ಎಲ್ಲ ಒಂದು ಹೊಸ ಗಾಡಿನ ಇದು?
ಹ್ಮ್ ಹ್ಮ್ ಒಂದು ವರ್ಷ ಆಗಿತ್ತು.
ಹೊಸ ಗಾಡಿ ಎಷ್ಟು ಒಂದು ವರ್ಷ ಆಯ್ತಾ?
ಆ ಗಾಡಿ ಎರಡು ವರ್ಷ ಆಗೈತೆ ತಗೊಂಡು.
ಅದು ಅಲ್ಲಿ ಓಡಿಸ್ತಿದ್ದಲ್ಲ ಫಸ್ಟ್ ನೀವು, ಅದು ಕಲರ್ ಚೇಂಜ್ ಅಲ್ಲ ಇದಕ್ಕೂ ಅದಕ್ಕೂ.
ಹ್ಮ್ ಹ್ಮ್ ಕಲರ್ ಚೇಂಜ್ ಆಗೈತೆ. ಕಲರ್ ಪೇಂಟ್ ಎಲ್ಲ ಸೇಮೇ ಇರೋದು, ಅದು ಹಳೇದಾಗೈತಲ್ಲ.
ಹಾಂ, ಇವೆಲ್ಲ ದೊಡ್ಡದಾಗಿ ಮಾಡಿಸ್ಬಾರ್ದಿತ್ತು, ಅದು ಮಾಮೂಲಿ ಇದ್ರೆ
ಯಾವ್ದು?
ಮಾಮೂಲಿ ಲೈಲ್ಯಾಂಡ್ ಕೊಡ್ತಾರಲ್ಲ.
ಇವೆಲ್ಲ ಲೈಟಿಂಗ್ಸ್ ಇದ್ವಣ ಗುಜರಾತ್ನಾಗ ಕೇಸ್ ಹಾಕಿದ್ಕೆ ಎಲ್ಲ ಕಲೆಕ್ಷನ್.
ಏನಕ್ಕೆ ಮುಂದೆ ಲೈಟಿಂಗ್ಸ್ ಹಾಕ್ಸ್ಕೊಂಡಿದ್ಯಾ?
ಹಾ, ನಮ್ಮ ಓನರಿಗೆ ಭಾರಿ ಶೋಕಿ ಲಾಯರ್.
ಅಲ್ಲ, ಲಾರಿ ಶೋಕ್ ಇರ್ಲಿ, ಲೈಟಿಂಗ್ಸ್ ಹಿಂಗೆ ಕಾಣಿಸುತ್ತ ಹೋಗ್ಲಿ
ಹಾ, ಲೈಟ್ ಜಾಸ್ತಿ ಹಾಕಲ್ಲ, ಒಂದು ಹತ್ತು ಗಂಟೆ ಮೇಲೆ ಹಾಕ್.
ಬರೀ ನಿಲ್ಸಿದಾಗ ಅಷ್ಟೇನಾ?
ಹಾ, ಇವಾಗ ಸಾಯಂಕಾಲದ ಹೊತ್ತು ಹಾಕೋದು. ಅದು ಸ್ವಲ್ಪ ಫೋಕಸ್ ಜಾಸ್ತಿ ಐತೆ, ಕಣ್ಣಿಗೆ ಹೊಡಿತೈತೆ. ಈಗ ಇಷ್ಟೇ ಆಫ್ ಮಾಡ್ತೀವಿ, ಅವೆಲ್ಲ ಮ್ಯಾಲೆ ಇರ್ತಾವೆ ಮ್ಯಾಗ್ಲವೆಲ್ಲ.
ಹಾ ಹಾ ಸರಿ, ಫೋನ್ ಮಾಡ್ತಾ ಇರ.
ಆರಾಮಾಗಿ ಹೋಗಿ ನಿಧಾನಕ್ಕೆ.
ಹಾ ಸರಿ.
ಸರ್ ಫೈನಲಿ ಗುರು ಹೆಚ್ಚು ಕಡಿಮೆ ಹನ್ನೊಂದು ಗಂಟೆಗೆ ಕಾನ್ಸಾ ಹೋಟ್ಲ್ ಹತ್ರ ರೀಚ್ ಆಗಿದ್ದೀವಿ. ಏನಪ್ಪ ಅಂದರೆ ಗಾಡಿನ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ನಮ್ದು ಇನ್ನೇನು ನಾಳೆ ನೈಟ್ ಮಾರ್ಕೆಟಿಗೆ ಅಲ್ವಾ, ಏನು ಟೆನ್ಷನ್ ಇಲ್ಲ ಗೋರಖ್ಪುರ್ಗೆ ಹೋಗೋಕ್ಕೆ. ಇನ್ನೊಂದು ಏನಪ್ಪ ಅಂತಂದರೆ ಭಾರಿ ಇದಾಗೋಗ್ಬಿಟ್ಟು ಹಿಂಸೆ ಆಗ್ಬಿಟ್ಟು ಕೂತು ಕೂತು ಆಗ್ಲಿಂದ ಸುಮಾರು ದೂರ ಹೆಚ್ಚು ಕಡಿಮೆ ಹನ್ನೆರಡು ಅವರು ಗಾಡಿ ಓಡಿಸ್ಕೊಬಂದು ಹೆವಿ ಇದಾಗಿತ್ತು. ಹಂಗಾಗಿ ಊಟ ಗೀಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇದು ಮಾಮೂಲಿ ನಮ್ಮ ರೆಗ್ಯುಲರ್ ಸ್ಪಾಟ್ ಕಾನ್ಸಾ ಹೋಟ್ಲ್. ಇಲ್ಲೇ ಊಟ ಗೀಟ ಮುಗಿಸ್ಕೊಂಡು ಪಟ್ ಅಂತ ಹೋಗೋಣ. ಇಲ್ಲೇ ಕಾಯಬೇಕು. ಒಟ್ಟಿನಲ್ಲಿ ಇನ್ನೊಂದು ಗಾಡಿ ಬತ್ತೈತೆ, ಅದು ಯಾರು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಫಸ್ಟ್ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನು ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಯಾರು ಬರ್ತಾವ್ರೆ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Okay friends.